ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಇವತ್ತಿನ ಕಥೆ ಏನು ಅಂತಂದರೆ, ಒಬ್ಬ ಪ್ರಗತಿಪರ ಕೃಷಿಕ ಇದ್ದ. ಪ್ರಗತಿಪರ ಕೃಷಿಕ ಅಂತಂದರೆ ಅವನು ಕೃಷಿಯಲ್ಲಿ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡಿಕೊಂಡು ಒಳ್ಳೆಯ ಒಬ್ಬ ಕೃಷಿಕ ಅಂತ ಹೆಸರು ಪಡ್ಕೊಂಡು ಪ್ರತಿ ವರ್ಷ ಸರ್ಕಾರದಿಂದ ಪ್ರಶಸ್ತಿಗಳನ್ನೆಲ್ಲ ಪಡ್ಕೊಂಡು ಒಳ್ಳೆಯ ಲಾಭವನ್ನು ಮಾಡಿಕೊಂಡು ಊರಿಗೆ ಮಾದರಿಯಾಗಿ ಒಳ್ಳೆಯ ಕೃಷಿಕನಾಗಿ ಹೆಸರುವಾಸಿಯಾಗಿದ್ದ. ಇಂಥ ಒಬ್ಬ ಕೃಷಿಕನನ್ನು ಒಬ್ಬ ಪತ್ರಕರ್ತ ಬಂದು ಅವನನ್ನು ಇಂಟರ್ವ್ಯೂ ಮಾಡ್ತಾರೆ. ಏನು ನಿಮ್ಮ ಯಶಸ್ಸಿನ ಗುಟ್ಟಿ ಏನು ಅಂತೆಲ್ಲ ಅವನು ಕೇಳ್ತಾನೆ. ಆ ಥರ ಇಂಟರ್ವ್ಯೂ ನಡೀತಾ ಇರುವಂಥ ಸಂದರ್ಭದಲ್ಲಿ ಪಕ್ಕದ ಗದ್ದೆಯ ಕೆಲವು ರೈತರುಗಳೆಲ್ಲ ಇವನ ಹತ್ರ ಬರ್ತಾರೆ, ಒಳ್ಳೆಯ ಕಾಳುಗಳನ್ನು ಕೇಳ್ತಾರೆ, ಬೀಜಗಳನ್ನು ಇವನು ಕೊಟ್ಟು ಕಳಿಸ್ತಾನೆ. ಆಗ ಇವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಇವನು ಪತ್ರಕರ್ತ ಕೇಳ್ತಾನೆ, ಅಲ್ಲ ಇವರೇ, ನೀವು ಈ ಥರ ಒಳ್ಳೊಳ್ಳೆಯ ಬೀಜಗಳನ್ನು ಬೇರೆಯವರಿಗೆ ಕೊಟ್ಟರೆ ನಿಮಗೆ ಕಡಿಮೆ ಆಗೋದಿಲ್ವೇ? ಆಮೇಲೆ ನೀವು ಇದರಿಂದ ಏನಿದು, ಇದರ ಮರ್ಮ ಏನು ಅಂತ ನನಗೆ ಗೊತ್ತಾಗ್ಲಿಲ್ವಲ್ಲ ಅಂತ ಕೇಳ್ತಾನೆ. ಆಗ ಕೃಷಿಕ ಹೇಳ್ತಾನೆ, ನೋಡಿ, ಈ ತೆನೆಗಳು ಆದ ಮೇಲೆ ಅದು ಪರಾಗ ಆಗ್ತದೆ, ಗಾಳಿಯಿಂದ ಇನ್ನೊಂದು ಗದ್ದೆಗೆ ಹೋಗ್ತದೆ, ಅದು ಈ ಥರ ಒಂದು ಪ್ರಕೃತಿ ಧರ್ಮ ಇದೆ. ಈಗ ನನ್ನ ಪಕ್ಕದ ಗದ್ದೆಯ ರೈತರ ಬೀಜಗಳು ಕಳಪೆ ಗುಣಮಟ್ಟದ್ದಾದರೆ ಈ ಪರಾಗದಿಂದಾಗಿ ನನ್ನ ಗದ್ದೆಯ ಒಂದು ಏನು ಫಸಲು ಕೂಡ ಕೆಡುವ ಸಂದರ್ಭ ಉಂಟು. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ, ನನ್ನಲ್ಲಿರುವ ಉತ್ಕೃಷ್ಟ ದರ್ಜೆಯ ಬೀಜಗಳನ್ನು ನಾನು ಅವರಿಗೂ ಕೊಡ್ತೇನೆ. ಆಗೇನಾಯಿತು, ಅವರ ಬೆಳೆಯೂ ಚೆನ್ನಾಗಾಯಿತು, ನನ್ನ ಬೆಳೆಯೂ ಚೆನ್ನಾಗಾಯಿತು, ಎಲ್ಲರ ಬೆಳೆ ಚೆನ್ನಾಗಿ ಬರ್ತದೆ, ಫಸಲು ಚೆನ್ನಾಗಿ ಬರ್ತದೆ, ಎಲ್ರಿಗೂ ಒಳ್ಳೆಯದೇ ಅಲ್ವಾ ಅಂತ ಹೇಳ್ತಾರೆ. ನೋಡಿ, ಇದು ಸಹಬಾಳ್ವೆ ಅಂತ ಇದಕ್ಕೆ ಹೇಳ್ತಾರೆ. ಈ ಸಹಬಾಳ್ವೆಯ ಬಗ್ಗೆ ಈ ರೈತನಿಗೆ ಬಹಳ ಚೆನ್ನಾಗಿ ಗೊತ್ತಿರೋದ್ರಿಂದ ಅವನೇನು ಮಾಡ್ತಾನೆ, ಕೇವಲ ಒಳ್ಳೆಯ ಬೀಜಗಳನ್ನು ತಾನು ಮಾತ್ರ ಇಟ್ಕೊಳ್ಳದೆ ಬೇರೆಯವರಿಗೂ ಕೊಡ್ತಾನೆ. ಅದೇ ಥರ ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಸಂಬಂಧಿಕರು ಇರ್ಬೋದು, ನಮ್ಮ ಮಿತ್ರರಿರ್ಬೋದು, ಗೆಳೆಯರಿರ್ಬೋದು, ಅವರು ನಾವು ಮಾತ್ರ ಚೆನ್ನಾಗಿರೋದು ಅಂತಲ್ಲ, ಅವರಿಗೂ ಚೆನ್ನಾಗಿರುವುದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟು ತನ್ಮೂಲಕ ನಾವು ಒಳ್ಳೆಯವರು ಆಗುವಂಥ, ಒಳ್ಳೆಯ ರೀತಿಯಲ್ಲಿ ಇರುವಂಥದ್ದೇ ಒಂದು ಸಹಜೀವನದ ಮುಖ್ಯ ಒಂದು ತತ್ವ. ಸಹಜೀವನ ಅತ್ಯಂತ ಪ್ರಮುಖ. ಹಾಗೆ ಅಂತ ಹೇಳಿ ಅದೇ ಈಗ ನ ಈಗಿನ ಒಂದು ಸಮುದಾಯದಲ್ಲಿ ಸಮಸ್ಯೆ ಆಗ್ತಾ ಇರುವುದು ಅದೇ. ನಮಗೇನು ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು ಎನ್ನುವಂಥ ಒಂದು ಭಾವನೆ. ನಾವು ಮಾತ್ರ ಚೆನ್ನಾಗಿದ್ದು ಊರೆಲ್ಲ ಚೆನ್ನಾಗಿಲ್ದಿದ್ರೆ ಏನು ಬಂತು ಪ್ರಯೋಜನ? ಅದರಿಂದ ಏನು ಪ್ರಯೋಜನ ಇಲ್ಲ. ಊರೆಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಇದು ಈ ಒಂದು ಇವತ್ತಿನ ಕಥೆಯ ಒಂದು ಮುಖ್ಯ ಒಂದು ತಾತ್ಪರ್ಯ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.